Hi, hello, ನಮಸ್ತೆ, welcome back to Belagavi couples YouTube channel. ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಡೈಲಿ ರೊಟೀನ್ ಸ್ಟಾರ್ಟ್ ಮಾಡೋಣ. ಇವತ್ತು 2-3 ದಿನ ಆಯ್ತು ಅನ್ಸತ್ತೆ ನಾವು ಡೈಲಿ ವಿಡಿಯೋ ಮಾಡಾಕತ್ತ. ಏನೋ ಒಂದು ಟಾಪಿಕ್ ತೊಗೊಳ್ಳೋದು, ಏನೋ ಒಂದು ಬರೋದು, ಒಂದು ಸಣ್ಣ ವಿಷಯ ಇಟ್ಕೊಳ್ಳೋದು, ವ್ಲಾಗ್ ಮಾಡೋದು. ಹಿಂಗೆ ಡೈಲಿ ಮಾಡಿದ್ರೆ ಇಷ್ಟೊತ್ತಿಗೆ ಬೆಳಿತಿದ್ದೇವೇನೋ ನಾವು, ಯಾರಿಗೆ ಗೊತ್ತು. ಇಷ್ಟೆಲ್ಲ ವಿಡಿಯೋ ಮಾಡಿದರೂ ಯೂಸ ಬರತ್ತಿಲ್ಲ. ನೋಡೋಣ, ನಮ್ಮ ಪ್ರಯತ್ನ ನಾವು ಮಾಡೋಣ. ಅದೇನೋ ಅಂತಾರಲ್ಲ, ಪ್ರಯತ್ನ ನಮ್ಮದು ಪ್ರತಿಫಲ ದೇವ್ರದ್ದು ಅಂತೇಳಿ, ಹಂಗೆ ಮಾಡೋಣ. ಪ್ರತಿಫಲ ದೇವ್ರಿಗೆ ಬಿಡೋನು, ಬರ್ತಾವೋ ಬಿಡ್ತಾವೋ ನಾವು ವಿಡಿಯೋ ಮಾಡೋನು. ಓಕೆ, let's go. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ 8 ಗಂಟೆಗೆ ಎದ್ದೀವ್ರಿ. 8 ಗಂಟೆಗೆ ಎದ್ದು ನಾನಂತೂ ಎಲ್ಲ ರೆಡಿ ಆಗೀನಿ. ಈಗ ಫುಲ್ ಜಳಕ ಮಾಡಿ, ಹಲ್ಗಿಲ್ ತಿಕ್ಕೊಂಡು ಜಳಕ ಗಿಳ್ಕ ಮಾಡ್ಕೊಂಡೆಲ್ಲ ರೆಡಿಯಾಗಿ ನಿಂತೀನಿ ಕೆಲ್ಸಕ್ಕೆ ಹೋಗಾಕ. ಇನ್ನು ಅಷ್ಟೇ ಮಾಡೋದು, ಡಬ್ಬಿ ಕಟ್ಕೊಳ್ಳೋದು, ಹೋಗೋದು, ಅಷ್ಟೇ ಕೆಲಸ. ಇನ್ನೇನು ಉಳ್ದಿಲ್ಲ ಅಂದ. ನಮ್ಮ ಮೇಡಮ್ಮರ್ದು ಇನ್ನೂ ಕೆಲಸ ನಡ್ದೈತಿ. ಈಗ ಕಸ ಆಗೈತಿ, ಇನ್ನೂ ಹೊರಗಿನ ಕಸ ಮಾಡತ್ತಾಳು. ಕಸ ಗಿಸ ಮಾಡಿಕೊಂಡು ಇನ್ನೇನು ಅಡುಗೆ ಅದು ಮಾಡ್ಕೊಂಡು ನಾಷ್ಟ ಮಾಡಿ ಡಬ್ಬಿ ಕಟ್ಕೊಂಡು ಕೆಲ್ಸಕ್ಕೆ ಹೋಗೋದು. ಓಕೆ, ಇವತ್ತಿನ ವಿಡಿಯೋ, ಇವತ್ತಿನ ಟಾಪಿಕ್ ಏನಪ್ಪ ಅಂದ್ರೆ, ನೀವು ನೋಡಿರ್ತೀರಿ ತಮ್ಲೈನಲ್ಲಿ, ಆ ವಿಷಯ ಮಾತಾಡೋಣ ಬರ್ರಿ. ಏನಂದ್ರೆ, ದೇವರು ಯಾವ ರೂಪದಲ್ಲಾದರೂ ಬರ್ಬೋದು, ಆ ವಿಷಯದ ಬಗ್ಗೆ ಮಾತಾಡೋಣ ಬರ್ರಿ, ಮುಂದೆ ಮಾತಾಡೋಣ. ಮತ್ತು ಹೆಂಗೆ ಏನು ರೀ ಸಮಾಚಾರ, ಹೆಂಗೆ ಆರಾಮದಿರಿ ಎಲ್ಲರೂ? ನಾವಂತೂ ಸಖತ್ ಸೂಪರ್ ಬೆಂಕಿ ಬಬಲಾದಿ ಅದೀವಿ ಅಂತ ಹೇಳ್ತೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಹೊಸ್ದಾಗಿ ವಿಡಿಯೋ ನಮ್ಮ ವಿಡಿಯೋ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಇಷ್ಟ ಆದ್ರೆ ಶೇರ್ ಮಾಡಿರಿ, ತಪ್ಪಿದ್ರೆ ಕಮೆಂಟ್ ಮಾಡಿರಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಎಲ್ಲ ರೆಡಿ ಆಯ್ತು. ಇನ್ನೇನು ಸ್ವಲ್ಪ ತಲೆಗಿಲಿ ಹಿಕ್ಕೊಂಡು ನಿಮ್ಗೊಂದು ತೋರಿಸ್ತೀನಿ ಸದ್ದ. ಈಗ ನಾ ಎಣ್ಣೆ ಹಚ್ಕೊಳತ್ತೇನೆ ನೋಡ್ರಿ. ಎಣ್ಣೆ ಹಚ್ಕೊಂಡಿದ್ದಾಯ್ತಾ? ಓಕೆ, ಇದ್ರಾಗ ಒಂದು ಮ್ಯಾಜಿಕ್ ತೋರಿಸ್ತೀನಿ ನೋಡ್ರಿ. ಮ್ಯಾಜಿಕ್ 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 ಇಷ್ಟೇ ಅಲ್ಲ? ಓಕೆ, ಇವಾಗ ಕೂದಲ ಸರಿ ಮಾಡ್ಕೋತೀನಿ.
ಓಕೆ, ಈಗ ನೋಡ್ರಿ, ಈಗ ನಾ ಚಂದ ಕಾಣತ್ತಿಲ್ಲ. ಓಕೆ, ಚಂದ ಕಾಣೋದಿಲ್ಲ ಅದ. ಈಗ ಒಂದು ಮಿನಿಟ ತೋರಿಸ್ತೇನೆ ನಿಮ್ಗೆ. ಮೂರು ಬಟ್ಟ ಆ ವಿಭೂತಿ ಒಳಗ ಸಂಕಯ್ಯ ಇರ್ತಾನ ನೋಡಿದ್ರೆ. ಓಕೆ, ಇಷ್ಟು ಸಾಕಲ್ಲ, ರೆಡಿ ಆಗಕ್ಕೆ ಇಷ್ಟು ಸಾಕು. ಇಷ್ಟಿದ್ರೆ ಸಾಕು, ಪೌಡ್ರ್ ಬೇಡ, ಕುಂಕುಮ ಬೇಡ, ಏನೂ ಬೇಡ. ಆದರೂ ಎಷ್ಟು ಮಸ್ತ್ ಕಾಣತ್ತದಲ್ಲ. ಆ ಮೂರು ಬಟ್ಟೆ ಮೂಡಿಲ್ಲ, ಆದರೂ ಚಂದ ಕಾಣತೈತೆ. ಓಕೆ ನೋಡ್ರಿ, ಅದೇನೋ ಒಂದು ಗೊತ್ತಿಲ್ಲ, ಕಳಿನ ಮಾರಿ ಮ್ಯಾಗಿನ ಕಳಿನೇ ಚೇಂಜ್ ಆಗಿಬಿಡ್ತೈತೆ. ಮೊದಲು ಹೆಂಗಿತ್ತು ಈಗ ಹೆಂಗಾತು ನೋಡ್ರಿ. ಏನೂ ಹಚ್ಕೊಂಡಿಲ್ಲ, ಬರೀ ಮೂರು ಬಟ್ಟೆ ವಿಭೂತಿ. ಲಿಂಗಾಯತರಾಗ ಇದು ಶ್ರೇಷ್ಠ. ನಮ್ಮಂಥ ಲಿಂಗಾಯತರಿಗೆಲ್ಲ ಇದು ಅದೇನಂತಾರಲ್ಲ, ಇದೇ ದೇವರು. ಫಸ್ಟ್ ಪೂಜೆ ಮಾಡ್ಕೊಳ್ಳೋದು ಇದಕ್ಕೆ. ಊಟ ಮಾಡುವಾಗ, ಪೂಜೆ ಮಾಡುವಾಗ, ಜಳಕ ಮಾಡಿದ ತಕ್ಷಣ, ಮತ್ತು ಸಾಯಂಕಾಲ ದೀಪ ಹಚ್ಚುವಾಗ, ದೀಪ ಹಚ್ಚಿದ ಮೇಲೆ ಮಲ್ಕೊಳ್ಳುವಾಗ ಇದು ಒಂದು ಹಚ್ಕೊಳ್ಳೋದು. ಇದು ಒಂದು ಹಚ್ಕೊಂಡ್ರೆ ಮಾರಿ ಮ್ಯಾಗಿನ ಕಳಿನ ಭಾರಿ ಬರ್ತೈತೆ, ಹೌದಲ್ಲ? ನೋಡಿರಿ, ನಾ ಏನಾರ ಹಚ್ಕೊಂಡೇನಿ, ಪೌಡ್ರಿಲ್ಲ, ಏನಿಲ್ಲ, ಕುಂಕುಮ ಇಲ್ಲ, ಬರೀ ಒಂದು ವಿಭೂತಿ. ಓಕೆ, ಈಗ ಇನ್ನೊಂದು ತೋರಿಸ್ತೀನಿ. ಅಳ್ಕಿಸ್ಕೊಳತ್ತೀನಿ ಅಂತೇಳಿ ಭಯಕ್ಕೆ ಹೋಗ್ಬೇಡ್ರಿ, ಮತ್ತೆ ಹಚ್ಕೋತೀನಿ ಈಗ ನಿಮಗೆ ತೋರಿಸೋ ಸಲುವಾಗಿ. ಈಗ ಮತ್ತೆ ನೋಡ್ರಿ ಹೆಂಗಾತು ಮುಖ, ಒಂಥರ ಬೋಳ್ಸ್ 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 ಆತ್ಲ. ವಿಭೂತಿ ಇಲ್ಲ ಅಂದ ತಕ್ಷಣ ಒಂಥರ ಮಳೆ ಮಾರಿ ಮ್ಯಾಗಿನ ಕಳಿನೇ ಹೋಗಿಬಿಡ್ತದೆ. ಈಗ ನಾನು ನಿಮಗೆ ತೋರಿಸ್ತೇನೆ, ಇದು ಪೌಡ್ರು. ಓಕೆ, ಆಹಾ, ಪೌಡ್ರ್ ಹಚ್ಕೊಂಡ್ರು ಯಾವ ಕಳಿನೂ ಬರಲಿಲ್ಲ. ಓಕೆ, 1 ಮಿನಿಟ್. ಈಗ ಈ ಸ್ಟೈಲ್ ಹೆಂಗೈತಿ, ಇದು ಚಂದ ಐತ್ಲ, ಆದ್ರೆ ವಿಭೂತಿ ಹಚ್ಕೊಂಡಂಗೆ ಆಗೋದಿಲ್ಲ. ನೋಡ್ರಿ ನೋಡ್ರಿ, ಚಂದ ಕಾಣಿಸ್ತೈತಿ, ಆದ್ರೆ ವಿಭೂತಿ ಹಚ್ಕೊಂಡಂಗೆ ಆಗೋದಿಲ್ಲ. ಇದೇ ಸ್ಟೈಲ್ನ್ಯಾಗ ಇನ್ನೊಂದು ಸ್ಟೈಲ್ ಮಾಡಿದ್ರೆ ಹೆಂಗಿರ್ತೈತಿ? 1 ಮಿನಿಟ್.
ಇದು ಪರ್ಫೆಕ್ಟ್ ಅಂದ್ರೆ ನೋಡ್ರಿ, ಆ ಕುಂಕುಮಕ್ಕ ವಿಭೂತಿಗೆ ಇರೋ ಕಳೆ ನೋಡ್ರಿ ಹೆಂಗೆ ಬಂತು, ಹೆಂಗೆ ಬಂತು ನೋಡ್ರಿ. ಮಗ ನೋಡ್ಕೋರಿಕೆ ಈಗ ಹಾಸಿಗೆ ಅಂದು ಎದ್ದು ಬಂದು ನನ್ನ ಮುಖ ನೋಡ್ಕೊಂಡು ನೋಡ್ರಿ, ನನ್ನ ಮುಖಕ್ಕೆ ಏನಾಗೈತಿ? ರಾಜ್ಕುಮಾರ್ ರಾಜ್ಕುಮಾರ್ ಕಣ್ಣಂಗೆ ಕಾಣತ್ತೀನಿ. ಏನಂತೀರ? ಹಾಗೆ ಜಳಕ ಮಾಡೋದು. ಓಕೆ, let's go. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಸ್ಟಾರ್ಟ್ ಮಾಡಿ 6 ನಿಮಿಷ ಆಯ್ತು, ಇನ್ನೂ ಏನು ಸ್ಟಾರ್ಟ್ ಮಾಡ್ತೀವೋ ರಾಜ್ಕುಮಾರ ಅನ್ಬೇಡ್ರಿ. ಸ್ಟಾರ್ಟ್ ಮಾಡೋಣ, ಏನಾರ ಒಂದು ಹೇಳೋಣ. ಈಗ ಸದ್ಯಕ್ಕೆ ಏನು ಮಾಡೋಣಪ್ಪ ಅಂದ್ರೆ ಫಸ್ಟ್ ಆ ಟಾಪಿಕ್ ಮಾತಾಡೋನು. ಸದ್ಯಕ್ಕೆ ಫಸ್ಟ್ ಏನು, ಇಲ್ಲೊಂದು ಗಡಿಯಾರ ನಿಂತೈತಿದು, ಇದ್ರ ಬಗ್ಗೆ ಒಂದು ಹೇಳ್ಬೇಕು ನಾನು. ಇದು 2 ದಿನ ಆಯ್ತು ನಿಂತು, ಇದ್ರ ಬಗ್ಗೆ ಒಂದು ವಿಷಯ ಹೇಳಬೇಕು. ಒಂದು ನಿಮಿಷ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ರಿ, ಇದ್ರಾಗ ಎಷ್ಟು ಶೆಲ್ ಇರ್ತಾವ? 1 2 3 4 5 6 7 8 9 10. 10 ಶೆಲ್ ಇದ್ದು ಇದ್ರಾಗ 10 ಶೆಲ್. ಎಷ್ಟು? 10 ಶೆಲ್. ಈ 10 ಶೆಲ್ ಒಳಗೆ ಬರೇ ಒಂದು ಉಳ್ದೈತಿ. ಎಷ್ಟು? 9 ಸೆಲ್ ಯೂಸ್ ಮಾಡೀನಿ. 9 ಸೆಲ್ ಎಷ್ಟು ದಿನದೊಳಗೆ ಹಾಕಿರ್ಬೇಕು ಆ ಗಡಿಯಾರಕ್ಕೆ ನಾನು? ಹಾಂ, ಬರೀ 2 ತಿಂಗಳದಾಗ 9 ಸೆಲ್ ಹೋಗಿದಾವೆ. ಇದೊಂದು ಹಾಕ್ತೇನೆ ಈಗ. ಇದು ಎಷ್ಟು ದಿನದಾಗ ಹೋಗೈತೆ ಗೊತ್ತಿಲ್ಲ. ಏನಪ್ಪ ಇದರ ಸಮಸ್ಯೆ ಏನಪ್ಪ ಅಂದ್ರೆ, ಇದನ್ನು ತಂದಿದ್ದು ಇಲ್ಲಿ ನೋಡ್ರಿ, ರೇಟ್ ಐತಿ ಇದ್ರ ಮ್ಯಾಗ, ನಿಮ್ಗೆ ಉಲ್ಟಾ ಕಾಣಿಸ್ತಿರ್ಬೇಕು, ತೋರಿಸ್ತೀನಿ ತಡ್ರಿ. ಇಲ್ಲಿ ಇದ್ರ ಕುರ್ಮ್ಯಾಗ ರೇಟ್ ಅದಾವೆ 18 ರೂಪಾಯಿಗೊಂದು ಸೆಲ್. ಓಕೆ, ಹೊರಗಡೆ ತೊಗೊಂಡ್ರೆ ಸಿಂಗಲ್ ಸಿಂಗಲ್ ಆಗಿ 18 ರೂಪಾಯಿಗೆ ಇದು ಒಂದು ಸೆಲ್ ಕೊಡ್ತಾರೆ. ಇದು ನಾನು ಟೋಟಲ್ ಎಲ್ಲಿ ನೋಡ್ರಿ, ಏನು ಭಾರಿ ಬರ್ದಾರ ಅಂದ್ರೆ Nippo gold extra heavy duty battery ಅಂತ. ಏನು ಭಾರಿ ಅವನು ಹೆವಿ ಡ್ಯೂಟಿ ಬ್ಯಾಟ್ರಿಗಳು 3-3 ದಿನದಾಗ ಹೊಂಟಾವ. ಒಂದು ಬ್ಯಾಟ್ರಿ, ಒಂದು ಶೆಲ್ 3 ದಿನಾನೂ ಬರಾಕತ್ತಿಲ್ಲ ಅಂಥ ಶೆಲ್. ಏನು ಮಾಡ್ತೀರಿ, 3 ದಿನಕ್ಕೆ ಒಂದೊಂದು, 3 ದಿನಕ್ಕೆ ಒಂದೊಂದು ಶೆಲ್ ಚೇಂಜ್ ಮಾಡೋದಾಗೈತಿ. ಏನು ಗಡಿಯಾರ ಸರಿ ಇಲ್ಲೋ ಶೆಲ್ ಸರಿ ಇಲ್ಲ ಅನ್ಬೇಕು ನಾನು? ಹಾಂ, ಶೆಲ್ಲ ಸರಿ ಇಲ್ಲ. ಯಾಕಂದ್ರೆ ಇವು ಶೆಲ್ಲ ನಾನು ಏನು ಕಮ್ಮಿ ರೇಟ್ ಅಂತೇಳಿ ಕಿಶಿಂದ ಒಮ್ಮೆ 10 ಶೆಲ್ ತಂದೀನಿ ನಾನು. ಎಲ್ಲಿ ಡಿಮಾರ್ಟ್ ಒಳಗೆ ಅಂತೇಳಿ ಕಿಶಿಂದ ಏನೋ ಆಫರ್ ಅಂತೇಳಿ ತಂದ್ರೆ ನಾವು ಎಲ್ಲ ಬ್ಯಾಟ್ರಿ ಡೌನ್, ಒಂದು ಬ್ಯಾಟ್ರಿ ಉಪಯೋಗ ಇಲ್ಲ. ಅದು 9 ಶೆಲ್ ಬರೀ 3-3 ದಿನಕ್ಕೆ 3-3 ದಿನಕ್ಕೆ ಹೋಗಿದಾವೆ ಹಂಗೆ ಯೂಸ್ ಇಲ್ಲ ಏನಿಲ್ಲ. ಈಗ ಇದೊಂದು ಬ್ಯಾಟ್ರಿ ಹಾಕ್ತೀನಿ, ಇದನ್ನೂ ಹೋತಪ್ಪ ಅಂದ್ರೆ ತರೋದೇ ಇಲ್ಲ ಏನೋ ಡಿಮಾರ್ಟ್ ಒಳಗೆ. ಸಿಂಗಲ್ ಸಿಂಗಲ್ ಒಂದೊಂದು 18 ರೂಪಾಯಿ ಕೊಟ್ಟು ಒಂದು ತಂದ್ರೆ ಎಷ್ಟು ದಿನ ಹೋಗ್ತೈತೆ ಗೊತ್ತೇನು?
ನಮ್ಮ ಮನ್ಯಾಗೆಲ್ಲ ಅಲ್ಲೇ ಹಳೆ ಮನ್ಯಾಗೆಲ್ಲ ಇದ್ದಾಗ, ಸ್ವಂತ ಮನ್ಯಾಗ ಇದ್ದಾಗ ನಮ್ಮ ಗಡಿಯಾರ ಇದ್ದಪ್ಪ. ಅವನು ಗಡಿಯಾರದ ಪ್ರಾಬ್ಲಮ್ ಏನು ಸೆಲ್ಲಿನ ಪ್ರಾಬ್ಲಮ್ ಗೊತ್ತಿಲ್ಲ. ಫಸ್ಟ್ ಗಡಿಯಾರ ಬಂದಾಗಿಂದಾನು ಇದೇ ಸೆಲ್ ಹಾಕಕತ್ತೀನಿ. ಎಲ್ಲ ಸೆಲ್ ಡಮಾರ್ ಆಗಿದಾವೆ. ಈಗ ನೆಕ್ಸ್ಟ್ ಟೈಮ್ ಸಿಂಗಲ್ ಸೆಲ್ ತಂದು ಹಾಕಿ ನೋಡ್ತೇನೆ, ಅದು ಹೆಂಗೆ ಬರ್ತಾವಂತ. ಇದು ಬರ್ತಾವೆ ರೀ, ಅಟ್ಲೀಸ್ಟ್ ಒಂದು 6 ತಿಂಗಳಾರ ಬರ್ಬೇಕಲ್ಲ. ವರ್ಷ ಬರ್ತಾವಪ್ಪ ಒಂದೊಂದು ಸೆಲ್ಗಳು, 6 ತಿಂಗಳಾರ ಬರಬೇಕು. ನೀವು ನೋಡಿದ್ರೆ ಮೂವತ್ತಿಲ್ಲ, ಮೂರು ಮೂರು ದಿನಕ್ಕೆ ಒಂದೊಂದು ಸೆಲ್ ಚೇಂಜ್ ಮಾಡ್ದಾಗೈತಿ. ನಾವು ಅದ್ರಾಗ ನಮ್ಗೆ ಏನು ಒಳ್ಳೊಳ್ಳೆ ಸೆಲ್ ಹೊಂಟ ಹೋಗ್ತಾವಂತೇಳಿ ಕಿಶನ್ ನಾ ಏನು ಮಾಡೀನಿ, ಒಮ್ಮೆ ಒಂದು ಡಜನ್ ಒಂದು 10 ಸೆಲ್ ತಂದುಬಿಟ್ನಿ. ಇವು ನೋಡಿದ್ರೆ ಒಳ್ಳೊಳ್ಳೆ ಸೆಲ್ ಹೊಂಟದಾವ. ಒಂದು ತೆಗಿಬೇಕಲ್ಲ, ಎರಡು ಹಾಕಿದೆ ನಾನು ಇಲ್ಲಿ. ಹಾಂ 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 ಎರಡು ಡಮಾರ್ ಆಗಿದಾವೆ ಈಗ, ಎರಡೂ ಉಪಯೋಗ ಇಲ್ಲ, ಎರಡು ಚೇಂಜ್ ಮಾಡ್ಬೇಕೀಗ. ಮತ್ತು ಇನ್ನೊಂದ್ರೆ ಮನೆಯೊಳಗೆ ಬಂದು ಬಿದ್ದಿದ್ದ ಗಡಿಯಾರ ಇರಬಾರ್ದಂತ, ಅದ್ರಾಗ ತಲೆ ಮ್ಯಾಗ ಐತದು. ಬಂದು ಬಿದ್ದಿದ್ದ ಗಡಿಯಾರ ಇರಬಾರ್ದು ಅಂತೇಳಿ ನಾವು ಒಳ್ಳೊಳ್ಳೆ ಶೆಲ್ ಚೇಂಜ್ ಮಾಡಿ ಹಾಕಿದ್ರೆ ಈ ಮಗನ ಮೂರು ಮೂರು ದಿನಕ್ಕೆ ಬಂದು ಬೀಳತೈತೆ. ಏನು ಮಾಡಬೇಕು ತಿಳಿವಾತು. ಓಕೆ, ಈಗ ಶೆಲ್ ಚೇಂಜ್ ಮಾಡೋಣ ಬರ್ರಿ. ಈಗ ತೆಗ್ದೀನಿ, ಹೊಸ ಶೆಲ್ ಹಾಕ್ತೀನಿ. ಇದನ್ನು ಹರಿಬೇಕಲ್ಲ. ಇದು ಮೈನಸ್, ಇದು ಪ್ಲಸ್, ಈ ಕಡೆ ಪ್ಲಸ್ ಇರ್ಬೇಕೇನು. ಅದು ಹಾಕಕ್ಕೆ ಹಾಕ್ಸ್ಕೊಳಕ್ಕೆ ಒಲ್ಲೆ ಅನ್ನತೈತಿ. ಇದು ಪ್ಲಸ್, ಇದು ಮೈನಸ್, ಹಿಂಗೆ ಹಾಕ್ಬೇಕು ಈಗ. ಸ್ಟಾರ್ಟ್ ಆಯ್ತಾ? ಓ, ತಿರ್ಗಾಕತ್ ನೋಡ್ರಿ ಈಗ. ನಾವು ಟೈಮ್ ಸೆಟ್ ಮಾಡೋಣ ಈಗ. ಟೈಮ್ ಎಷ್ಟಾಗೈತೆ ಅಂದ್ರೆ 8:54 ಆಗೈತಿ. 8 8 8 ಎಲ್ಲೈತಿ? ಇಲ್ಲೈತಿ. Tick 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 tick. ಗಡಿಯಾರದಾಗ time ಭಾರಿ ಸ್ಪೀಡ್ ಓಡಿಸ್ಬೋದು. ಅದ್ರ ನಿಜ ಜೀವನದಾಗ ಟೈಮ್ ಜಲ್ದಿ ಓಡಂಗಿಲ್ಲ. ಒಂದೊಂದು ಸಾರಿ ಭಾರಿ ಸ್ಪೀಡ್ ಓಡಿಬಿಡ್ತಾವೆ. ಅದು ನಮ್ಮ ಹಂಗೆ ಅನ್ನಿಸ್ತೈತೋ ಅಥವಾ ಏನು ಗಡಿಯಾರನೇ ಸ್ಪೀಡ್ ಓಡ್ತೈತೋ ಗೊತ್ತಿಲ್ಲ. 8 54 ಆಗಿತ್ತಲ್ಲ, 55 ಆಗಿರ್ಬೇಕೀಗ. ಸುದ್ದು 9 ಗಂಟೆ ಇಟ್ಬಿಡ್ತೀನಿ ನಾ. ಒಂದು 5 ನಿಮಿಷ ಮುಂದೆ ಇರ್ಬೇಕು ಗಡಿಯಾರ. ಯಾಕಂದ್ರೆ ನಮ್ಗೆ ಅರ್ಜೆಂಟಾಗಿ ಎಲ್ಲಾರು ಹೋಗ್ಬೇಕಂದ್ರೆ ಈ ಟೈಮ್ ಆಯ್ತು ಓಡ್ಬೇಕು ಓಡ್ಬೇಕಂತೇಳಿ ಹೋಗ್ಬೋದು. ಅದಕ್ಕೆ ಓಕೆ, ಭಾಳ ಮಂದಿ ಹೇಳಕತ್ತಿದ್ರು ಬಂದಿದ್ದಿದ್ದು ಗಡಿಯಾರ ಇಡಬ್ಯಾಡ್ರಿ ಮನ್ಯಾಗ ಅಂತೇಳಿ. ಅದಕ್ಕಾಗಿ ಇದನ್ನು ಒಂದು ಚೇಂಜ್ ಮಾಡ್ದಂಗೆ ಆತು. ಹಾಕೊಂಡು ಬರ್ರಿ ಈಗ. ಓಕೆ ನೋಡ್ರಿ, ಚಾಲೂ ಆಯಿತು ಗಡಿಯಾರ. ಕರೆಕ್ಟ್ 9 ಗಂಟೆ, ಕರೆಕ್ಟ್ 9 ಗಂಟೆ ಐತಿ. ಗಡಿಯಾರನೂ ಚಾಲೂ ಆಯಿತು. ಹೆಂಗೆ ಓಡೋದೈತೆ ನೋಡ್ರಿ, ಟೀಕೆ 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 ಅಂತ ಓಡೋದೈತಿ. ಮುಗೀತು ಈ ಶೆಲ್ಲಿನ ಕತೆ. Okay, let's go. ನಮ್ಮ ಮೇಡಮ್ ಏನು ಮಾಡತ್ತಾರ ನೋಡೋಣ ಬರ್ರಿ. ನಮಗೆ ಹೊಟ್ಟೆ ಹಸ್ತೈತಿ ಈಗ. ಜಳಕ ಮಾಡಿ ಮುಂಜಾನೆ ಎದ್ದ ತಕ್ಷಣ, ರೆಡಿ ಆದ ತಕ್ಷಣ ನಮ್ಗೆ ಚಾರ ಬೇಕು, ನಾಷ್ಟಾರ ಬೇಕು, ಊಟಾರ ಬೇಕು. ಏನೂ ಇರಲಿಲ್ಲ ಅಂದ್ರೆ ಖಡಕ್ ರೊಟ್ಟಿ, ಮೊಸರ, ಚಟ್ನಿಯಾರ ಬೇಕು. ಹಾಕ್ಕೊಂಡು ಬಟ್ಟ ಬಡಿದ್ರೆ ಸ್ವರ್ಗ ಕಾಣ್ತೀವಿ. ನಮ್ಗೆ ಎದ್ದ ತಕ್ಷಣ, ರೆಡಿ ಆದ ತಕ್ಷಣ ಸುಮ್ಮನೆ ಕುಂದ್ರಾಕಾಗಂಗಿಲ್ಲ. ಮೇಡಮ್ ಇನ್ನೂ ಬಾಂಡೆ ತಿಕ್ಕೋದ್ರಾಗ ಅದಾರ. ಬಾಂಡೆ ತಿಕ್ಕೊಂಡು ಎಲ್ಲ ಅಡುಗೆ ಯಾವಾಗ ಮಾಡ್ತಾರೋ ಏನೋ. ನಮಗಂತೂ ಅವ್ರನ್ನ ಕಾಯ್ಕೋತ ಕುಂದ್ರೋದಾಗೋದಿಲ್ಲ. ನಾವೇನಾರ ತಿನ್ನೋಣ ಬರ್ರಿ. ಏನು ತಿನ್ನೋನು? ಫ್ರಿಜ್ ಒಳಗೆ ಓ ಮೈ ಗಾಡ್, ಫ್ರಿಜ್ ಎಲ್ಲ ತುಂಬಿ ಬಿಟ್ಟಿದ್ದಾಳೆ ನೋಡು. ಫ್ರಿಜ್ಜಿನಾಗ ಪೈನಾಪಲ್ ಅದಾವು. ನಿನ್ನೆ ಆ ಖಾರ ತಿಂದಿಲ್ಲ, ಅದಕ್ಕೆ ಆಗಿರ್ಬೇಕು ಅದು ಪ್ರಾಬ್ಲಮ್. ಸರಿ, ಏನು ಪ್ರಾಬ್ಲಮ್ ಆಗೈತೆ ಮುಂಜಾನೆ ಅದು ಗೊತ್ತಿಲ್ಲ ನಿಂಗೆ.
ಏನಾಗೈತೆ ನಿಂಗೆ? ಹೊಟ್ಟೆ ನುಸತೈತಿ.
ಹ್ಞೂನಪ್ಪ, ನಂಗೆ ಮೊದ್ಲು ಖಾರ ಆಗಿ ಬರೋದಿಲ್ಲ. ನಿನ್ನೆ ಖಾರ ಹಸಿಮೆಣ್ಸಿನ್ಕಾಯಿ ಕೆಂಪು ಖಾರ ತಿಂದ್ಬಿಟ್ಟು ಎಲ್ಲೈತೆ ಅದು ಖಾರ? ನಾವು ಇಲ್ಲೈತೆ ನೋಡಿ. ಅಯ್ಯಪ್ಪ, ಈ ಖಾರ ನೋಡಿ ಹೆಂಗೈತೆ, ಕೆಂಪು ಮೆಣ್ಸಿನ್ಕಾಯಿ ಖಾರ ಎಲ್ಲ ಹರಿದು ಹೊತ್ತು ಹರಿದು 12 ಆತು ಬಿಡ್ರತ್ ಅದನ್ನು ತಿಂದು. ಇಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಐತಿ, ಇಲ್ಲಿ ಪೈನಾಪಲ್ ಐತಿ, ಪೈನಾಪಲ್ ತಿನ್ನೋಣ. ಟೆಡಡೆನ್ ಟೆನ್ ಟೆಡಡೆನ್ ಟೆನ್ ಟೆಡಡೆನ್ ಟೆನ್ ಟೆನ್ ಟೆಡಡೆನ್ ಟೆನ್ ಟೆಡಡೆನ್ ಟೆನ್ ಟೆಡಡೆನ್ ಟೆನ್ ಟೆನ್. ಉಪ್ಪು ಹಾಕ್ಕೊಂಡೆ ಭರ್ಜರಿಯಾಗಿ ತಿನ್ನಬೇಕು.
ಒಂದೊಂದು ಪೀಸಿಗೆ 10 10 ರೂಪಾಯಿ.
ಹಾಂ, ಇಟ್ಟಕ್ಕೆ 10 ರೂಪಾಯಿ. ಅವತ್ತು ತಿಂದೇವಲ್ಲ ಮನೆ ದೇವ್ರಿಗೆ ಹೋಗುವಾಗ 10 ರೂಪಾಯಿಗೆ ಒಂದು ಪೀಸ್. ಆದ್ರೆ 17 ರೂಪಾಯಿಗೆ ನಾ ಇಷ್ಟೆಲ್ಲ ತಿನ್ನತ್ತೀನಿ. ಗ್ರೇಟ್ ಅಲ್ಲ, ಗ್ರೇಟ್. ಓಕೆ, ಇನ್ನೊಂದು ಬರ್ರಿ. ಯಾವುದದು ಟಾಪಿಕ್ಕ? ದೇವರು ಯಾವ ರೂಪದಲ್ಲೂ ಬರ್ಬೋದು. ಆ ಟಾಪಿಕ್ ಬಗ್ಗೆ ನಾವು ಮಾತಾಡೋಣ ಬರ್ರಿ. ಆ ಟಾಪಿಕ್ ಬಗ್ಗೆ ಮಾತಾಡ್ಕೊಂಡು ಮುಗಿಸಿ ವ್ಲಾಗ್ನ ಎಂಡ್ ಮಾಡೋಣ. ಓಕೆ, ಇಲ್ಲಿ ಆರಾಮ್ ಕುತ್ಕೊಂಡು ಮಾತಾಡೋಣ ಬರ್ರಿ.
ಡೈಲಿ ವ್ಲಾಗ್ ತೋರಿಸೋದೇನು ಅಷ್ಟೊಂದು ಇದು ಇಲ್ಲ ಏನು, ಯಾಕಂದ್ರೆ ಏನು ಡೈಲಿ ಅದೇ ಕೆಲಸ ಮಾಡೋದು, ಅದೇ ಅಡುಗೆ, ಅದೇ ಊಟ, ಅದೇ ನಾಷ್ಟ, ಅದೇ ಕೆಲಸ, ಅದನ್ನೇನು ತೋರಿಸೋದಿಲ್ಲ. ಹೊಸ್ದಾಗಿ ಏನಾರ ಇದ್ರೆ ತೋರಿಸೋದು ಅಷ್ಟೆ. ಈಗ ಟಾಪಿಕ್ ಬಗ್ಗೆ ಮಾತಾಡೋಣ ಬರ್ರಿ. ಓಕೆ, let's go, ಮಾತಾಡೋಣ ಬರ್ರಿ. ಏನಾಯ್ತು ಗೊತ್ತೇನ್ರಿ, ದೇವರು ಯಾವ ರೂಪದಲ್ಲಾದರೂ ಕಾಣ್ಬೋದು ಅಂತ ನಾ ಹೇಳೀನಿ. ಹೆಂಗಪ್ಪ ಅಂದ್ರೆ, ನಿನ್ನೆ ಕೆಲಸದ ಮ್ಯಾಗ ಹೋಗುವಾಗ, ಗಾಡಿ ತೊಗೊಂಡು ಹೋಗುವಾಗ ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತು. ಹಿಂಗೆ ಹೋಗುವಾಗ ಸಡನ್ನಾಗಿ ಅಲ್ಲೊಂದು ಕೆಲಸ ಬಂತು. ಅಲ್ಲೇ ನಿಂತೆ ನಾನು ರೋಡ್ ಮ್ಯಾಗ. ನಾನು ನಿಂತಿದ್ದ ಜಾಗ ಸ್ಪಾಟದ ಲೆಫ್ಟ್ ಸೈಡ್ ಕರೆಕ್ಟ್ ಬಾಗಲ ಮುಂದನ ಆಂಜನೇಯ ಟೆಂಪಲ್ ಇತ್ತು. ಯಾರು ಏನಿತ್ತು ರೀ, ಆಂಜನೇಯ ಟೆಂಪಲ್ ಇತ್ತು. ಕರೆಕ್ಟ್ ದೇವ್ರು ಹಿಂಗೆ ಹೊಳ್ಳಿ ನೋಡಿದ್ರೆ ಬರೀ ಡೈರೆಕ್ಟ್ ಆಂಜನೇಯನೇ ಕಾಣಬೇಕು ಅಂತಲ್ಲಿ ಹೋಗಿ ನಿಂತ್ಬಿಟ್ಟಿನಿ. ಏನಾಯ್ತು, ಇಲ್ಯಾಕೆ ಬಂದು ನಿಂತೀನಿ ನಾನು ಅಂತ ನೋಡ್ಕೋತ ನಿಂತೀನಿ. ದೇವ್ರ ಗುಡಿಯಾಗ ಹೋಗ್ಬೇಕು ಅನ್ನಿಸ್ತು. ಮತ್ತು ಇನ್ನೊಂದು ತಲೆಯಾಗ ಬಂತು, ಅಲ್ಲ ಈ ಆಂಜನೇಯ ನನಗೆ ಏನು ಮಾಡಿದಾನು, ನನಗೇನು ಅಂಥದ್ದು ಒಳ್ಳೇದು ಮಾಡಿದಾನ, ನಾ ಯಾಕೆ ಹೋಗ್ಬೇಕು ದೇವ್ರ ಗುಡಿಯಾಗ ಅಂತೇಳಿ ಸುಮ್ಮನೆ ಕುಂತೀನಿ ನಾ. ಹಂಗೆ ಅನ್ಕೊಂಡು ನಾ ಯಾಕೆ ಹೋಗ್ಬೇಕು, ನಾ ಯಾಕೆ ನಿನ್ನ ಗುಡಿಯಾಗ ಬರ್ಬೇಕಪ್ಪ, ನೀ ಅಂಥದ್ದೇನು ನನಗೆ ಒಳ್ಳೇದು ಮಾಡಿ ನಾ ಬರಂಗಿಲ್ಲ ಅಂತ ಅಲ್ಲೇ ಕೂತ್ನಿ. ಆಯ್ತು, ಅವತ್ತಿನ ಡೇ ಮುಗೀತು, ಮನೆಗೆ ಬನ್ನಿ. ಮತ್ತು ಇನ್ನೊಂದು ಏನಂದ್ರೆ, ಅಲ್ಲಿ ನಾ ಕೆಲಸ ಮಾಡೋ ಜಾಗದಾಗ ಅಲ್ಲೇ ಆಂಜನೇಯ ಟೆಂಪಲ್ ಐತಿ, ಆ ಟೆಂಪಲ್ ಕಟ್ಟಿ ಮೇಲನ ಕುಂದಿರ್ತೀನಿ ದಿನ. ಆ ಮೆಟ್ಲ ಮ್ಯಾಗ ಕುಂದಿರ್ತೀನಿ, ಅಲ್ಲೇ ಕುಂತ್ಕೊಂಡು ಮೊಬೈಲ್ ನೋಡ್ತೀನಿ, ಎಲ್ಲ ಮಾಡ್ತೀನಿ. ಖರೆ ಆ ಗುಡಿಯಾಗ ಮಾತ್ರ ಹೋಗೋದಿಲ್ಲ. ಸಣ್ಣದೊಂದು ಗುಡಿ ಐತಿ, ಆ ಗುಡಿ ಒಳಗೆ ಹೋಗೋದಿಲ್ಲ, ಒಂದಿನ ನಮಸ್ಕಾರ ಮಾಡೋದಲ್ಲ. ನನಗೊಂದು ದೇವ್ರ ಮೇಲೆ ಸಿಟ್ಟು, ದೇವ್ರು ನನಗೆ ಏನು ಮಾಡಿದ, ನಾ ಯಾಕೆ ಹೋಗ್ಬೇಕಂತೇಳಿ ಅಲ್ಲೇ ಕುಂದಿರ್ತೀನಿ ದಿನ. ಅವತ್ತು ಮುಗೀತು ಡೇ. ಬಂದು ಮನೆಗೆ ಬಂದು ಎಲ್ಲ ಊಟ ಗೀಟ ಮಾಡ್ಕೊಂಡು ಮಕ್ಕೊಂಡು ರಾತ್ರಿ 12 ಗಂಟೆ, 12 ಗಂಟೆ ಇಲ್ಲ 1 ಗಂಟೆ ಆಗಿರ್ಬೇಕು. 1 ಗಂಟೆ ಆಗಿತ್ತು. ಒಂದು ಕನಸು ಬಿತ್ತಪ್ಪ. ಅದೇ ಕನಸು, ನಿನ್ನೆ ನಾ ಏನು ಅಂದಿದ್ನಲ್ಲ ಅಲ್ಲಿ, ನೀ ಏನು ನನಗೆ ಮಾಡಿಪ್ಪ, ನೀ ಏನು ನನಗೆ ಒಳ್ಳೇದು ಮಾಡಿ, ನಾ ಯಾಕೆ ನಿನ್ನ ಗುಡಿಗೆ ಬರಬೇಕು ಅಂತ ಅಂದಿಲ್ಲ, ಅದೇ ಸೇಮ್ ಕನಸು. ಹಂಗೆ ಅನ್ಕೊಂಡೀನಿ. ಹಂಗೆ ಅನ್ಕೊಂಡು ನನ್ನ ಕೆಲ್ಸದ ಮ್ಯಾಗ ನಾ ಹೊಂಟೀನಿ ಬೈಕ್ ತೊಗೊಂಡು. ಹೋಗೋತ್ನ್ಯಾಗ ರೋಡ್ ಮ್ಯಾಗ ಒಂದು ಗಾಡಿ, ಒಂದು ನನ್ನ ಅಪೋಸಿಟ್ ಒಂದು ಕಾರ್ ಬಂತು. ಕಾರ್ ಬಂದು ಅದೇನೋ ಅಚಾನಕ್ಕಾಗಿ ಪಲ್ಟಿಯಾಗಿ ನೀರೊಳಗೆ ಬಿದ್ದುಬಿಡ್ತು ಕಾರ್.
ಅಚಾನಕ್ ಕಾರ್ ಆಕ್ಸಿಡೆಂಟ್ ಆಗಿ ನೀರೊಳಗೆ ಬಿದ್ದುಬಿಡ್ತು. ಅವನು ನೀರೊಳಗೆ ಬಿದ್ದುಬಿಟ್ಟ. ಕಾರ್ ನೋಡಿದ್ರೆ ಸೈಡ್ ಬಿದ್ದೈತಿ, ಅವ ನೋಡಿದ್ರೆ ನಟ್ ನಡ್ಬರ್ಕ್ ಇದ್ದಾನೆ ಬಿದ್ದಾನ, ಈಜು ಬರೋದಿಲ್ಲ ಅವಂಗೆ. ನೀರೊಳಗೆ ಬಿದ್ದು ಒದ್ದಾಡತಾನ, ನೀರೊಳಗೆ ಬಿದ್ದು ಒದ್ದಾಡತಾನ. ಎಲ್ಲರೂ ಹೇಳತ್ತಾರ, ಎಲ್ಲರೂ ನಿಂತು ಏ ಏ ಏ ಅಂತ ಚೀರತ್ತಾರ. ಆದ್ರೆ ಯಾರೂ ಕಾಪಾಡವಲ್ರು ಅವನು, ಯಾರೂ ತೆಗಿಯವಲ್ರು. ಎಲ್ಲರೂ ದೂರ ದೂರ ನಿಂತು ನೋಡತ್ತಾರ, ವಿಡಿಯೋ ಮಾಡ್ಕೊಳತ್ತಾರ, ಆದ್ರೆ ಯಾರೂ ಹೋಗಿ ನೋಡುವಲ್ರು. ನಾ ಏನು ಮಾಡೀನಿ, ನನಗೆ ಬೈಕ್ ನಿಲ್ಸೀನಿ, ಹೋದ್ನಿ. ಒಂದು ಅಲ್ಲಿ ಗಿಡಕ್ಕೆ ಹಗ್ಗ ಕಟ್ಟಿದ್ರು. ಆ ಹಗ್ಗಕ್ಕೆ ಕೈ ಹಿಡ್ದು, ಅವನ ಕೈ ಹಿಡಿದು ಹಿಂಗೆ ಜಕ್ಕೊಂಡೆ, ಹಿಂಗೆ ಕೈ ಹಿಡಿದು ನಾ ಈ ಕಡೆ ಒಂದು ಕೈಲಿ ಹಗ್ಗ ಹಿಡ್ದು ಒಂದು ಕಡೆ ಹಿಡ್ಕೊಂಡು ಹಿಂಗೆ ಜಗ್ಗನ್ನಿ. ಇದು ಕನಸಾ ಮತ್ತು ಏನು ಕರೆನೇ ಅಲ್ಲ, ಎಲ್ಲ ಕರೆ ಕರೆನೇ ಅನ್ಸ್ದ ಮಾಡ್ದಂಗೆ ಅನ್ಸಾತೈತೆ. ಹಂಗೆ ಬಿತ್ತಪ್ಪ ಕನಸು. ಕರೆಕ್ಟ್ ಅವ್ನು ಹೊರಗೆ ತೊಗೊಂಡು ಹೋದ್ನಿ. ಅದು ಮುಗೀತು ಅಲ್ಲೇ, ಅದು ಮುಗೀತು. ಅದಕ್ಕಿಂತ ಮುಂಚೆ ಮತ್ತು ಇನ್ನೊಂದು ಕನಸು ಬಿದ್ದಿತ್ತು. ಏನಪ್ಪ ಅಂದ್ರೆ, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಹೊಂಟಿದ್ರು. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಹೋಗುವಾಗ ನಾನು ಅವ್ರ ಕಡೆ ಏನು ಮಾಡಿದೆ, ಏ ಇವ್ರು ಯಾರು ಬಂದರು ಓಪ ಮಾರ್ರೆ ಹೋದ್ರ, ಓಕೆ ಇಷ್ಟಾಯ್ತು. ಅದಕ್ಕಿಂತ ಮುಂಚೆದು ಏನು ಬಿದ್ದಿತ್ತು, ಸೆಲೆಬ್ರಿಟಿಗಳು ಹೋಗುವಾಗ ನಾನು ಅವ್ರ ಹತ್ರ ಒಂದು ಸೆಲ್ಫಿ ಕೇಳೀನಿ. ಅವ್ರು ಕೊಡಲಿಲ್ಲಪ್ಪ. ಅವರು ಆ್ಯಕ್ಚುಲಿ ಏನು ಮಾಡಿದರು, ದೇವರಿಗೆ ಬಂದಿದ್ದರು. ಅದು ಯಾವುದೋ ಆಂಜನೇಯಾದ್ರಿ ಬೆಟ್ಟ ಇತ್ತೋ ಯಾವುದಿತ್ತೋ ಗೊತ್ತಿಲ್ಲ, ಒಟ್ಟು ಒಂದು ಆಂಜನೇಯ ಟೆಂಪಲ್ಲೇನೆ ಅದನ್ನು. ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಮಂದಿ ಸಿಕ್ಕಾಪಟ್ಟೆ ಜನ ಬಂದಿದ್ದರು, ಎಲ್ಲ ಸೆಲೆಬ್ರಿಟಿಗಳು ಬಂದಿದ್ರು ಅಲ್ಲಿ. ಅವರಿಗೆ ಯಾರಿಗೋ ಒಬ್ರಿಗೆ ಹೋಗಿ ನಾನು ಸೆಲ್ಫಿ ಕೇಳೀನಿ, ಅವ್ರು ಕೊಡಲಿಲ್ಲ. ಆಯ್ತು ಅಂತೇಳಿ ಕಿಶನ್ ಸುಮ್ಮನೆ ಹೋದ್ನಿ. ಮುಂದೆ ಹೋಗಿ ಇದಾದಮೇಲೆ ಈ ಆಕ್ಸಿಡೆಂಟ್ ಆಗಿದ್ದು. ಇದಾದಮೇಲೆ ಆಕ್ಸಿಡೆಂಟ್ ಆಯ್ತು, ಆಮೇಲೆ ಗೊತ್ತಾಯ್ತು. ಆಮೇಲೆ ಇದು ಅದೇನು ಹೆಲ್ಪ್ ಮಾಡಿದ್ನಲ್ಲ, ಆಮೇಲೆ ಏನಾಯ್ತು, ನಾ ಆಟೋಮೆಟಿಕ್ಕಾಗಿ ಬೇರೆ ಕಂಟಿನ್ಯೂ ಎಲ್ಲ ಸೆಲೆಬ್ರಿಟಿಗಳು ನನ್ನ ಕಡೆ ಬಂದು ಸೆಲ್ಫಿ ತೊಗೊಳತ್ತಾರ. ಹೊಗ್ಗವನು ನನ್ನ ಎಲ್ಲ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ಯೂಟ್ಯೂಬರ್ಸ್ ಅದು ಅದಾರಲ್ಲ, ಮಾಡೋರು, ವಿಡಿಯೋ ಮಾಡೋರು, ಅವರೆಲ್ಲ ಬಂದು ನನ್ನ ಕಡೆ ಸೆಲ್ಫಿ ತೊಗೊಳ್ತಾರೆ. ಇದೇನು ಮಾರ ಅಂದೆ. ಆಮೇಲೆ ಫ್ಲ್ಯಾಶ್ ಆಯ್ತು, ನಾ ಮಾತಾಡಿದ ಮಾತು, ಫಸ್ಟ್ ಮಾತಾಡಿದ್ನಲ್ಲ ಮಾತು, ಅದು ನೆನ್ಪಿಗೆ ಬತ್ತು. ನೀ ಏನು ನನಗೆ ಒಳ್ಳೇದು ಮಾಡಿಪ್ಪ ಅಂತೇಳಿ ಕಿಶನ್ ಅಲ್ಲಿ ಆಕ್ಸಿಡೆಂಟಲ್ಲಿ ತಪ್ಪಿಸಿದ್ದು, ಮತ್ತು ಅಲ್ಲಿ ಕಾಪಾಡಿದ್ದು, ಮತ್ತು ಇವೆಲ್ಲ ನೋಡಿದ್ರೆ ಎಲ್ಲ ಮಿಕ್ಸ್ ಮಾಡಿದರೆ ಏನಾಕೈತಿ, ದೇವ್ರ ಯಾವ ರೂಪದಲ್ಲಾದರೂ ಬರ್ಬೋದು ಅನ್ನೋದಕ್ಕೆ ಕಾರಣ ಸಿಕ್ತ, ಗೊತ್ತಾತ. ಇದಕ್ಕೆ ಈಗ ಈ ಲೈನ್ಗೆ ಈ ಎಕ್ಸಾಂಪಲ್ ಸೆಟ್ ಆಯಿತು. ಓಕೆ.
ಅದಕ್ಕೆ ಅವಾಗಿಂದ ಗೊತ್ತಾತು ನನಗೆ. ನೀ ಏನು ಮಾಡಿಪ್ಪ ದೇವ್ರಂತ ಅವ್ರಿಗೆ ಕೇಳೋದಕ್ಕಿಂತ ಅವ ಡೈರೆಕ್ಟಾಗಿ ಹನುಮಂತ ಅದಾನ, ಆಂಜನೇಯ ಅದಾನಂದ್ರೆ ಆಂಜನೇಯ ರೂಪದಾಗೆ ಬರೋದಿಲ್ಲ ಅವ. ಶಿವ ಅದಾನಂದ್ರೆ ಶಿವ ರೂಪದಾಗ ಹೂವು ಹಾವು ಗೀವು ಹಾಕ್ಕೊಂಡು ಬರಂಗಿಲ್ಲ. ಯಾವ್ಯಾವ ದೇವ್ರು ಅದಾರಲ್ಲ ಅವರೆಲ್ಲ ಅವ್ರವ್ರದೇ ರೂಪ ಒಳಗೆ ಬರೋದಿಲ್ಲ. ಒಂದು ಬಡವ್ರಿಗೆ ಹೆಲ್ಪ್ ಮಾಡಿರಿ, ಕಷ್ಟದಲ್ಲಿರೋರಿಗೆ ಹೆಲ್ಪ್ ಮಾಡಿರಿ, ಏನೋ ಒಂದು ಹೆಲ್ಪ್ ಮಾಡಿರಿ ಒಬ್ಬರಿಗೆ. ಆ ಹೆಲ್ಪ್ ಮಾಡಿರ್ತೀರಲ್ಲ, ಅದ್ರಾಗ ದೇವ್ರು ಕಾಣ್ತಾನೆ. ನನಗೆ ಆ್ಯಕ್ಚುಲಿ ಯಾವ ದೇವ್ರ ಮೇಲೂ ನಂಬಿಕೆ ಇರಲಿಲ್ಲ, ಇಲ್ಲ, ಈಗಲೂ ಇಲ್ಲ. ಆದ್ರೆ ಇಂಥ ಇನ್ಸಿಡೆಂಟ್ ಎಲ್ಲ ನಡೆದಾಗ ಏನಾಗ್ತೈತಿ, ಖರೆ ಅನ್ನಿಸ್ತೈತಿ, ದೇವ್ರು ಇದ್ದಾನಪ್ಪ, ದೇವ್ರು ಯಾವ ರೂಪದಾಗ ಹೋದ್ರು ಬರ್ಬೋದಪ್ಪ, ನಾವು ಇನ್ನೊಬ್ರಿಗೆ ಕೊಟ್ಟರೆ ದೇವ್ರು ನಮಗೆ ಕೊಡ್ತಾನಪ್ಪ ಅನ್ನೋದು ಒಂದು ನಮಗೂ ತಿಳಿತೈತಿ ಈಗೀಗ. ಅದಕ್ಕೆ ಏನು ಹೇಳ್ಬೇಕಪ್ಪ ಅಂದ್ರೆ ಫೈನಲ್ಲಾಗಿ ನೀವು ದೇವ್ರ ಹತ್ರ ಹೋಗಿ ನನಗೆ ಒಳ್ಳೇದು ಮಾಡಪ್ಪ, ನನಗೆ ಒಳ್ಳೇದು ಮಾಡಪ್ಪ, 1000 ರೂಪಾಯಿ ಕಾಣಿಕೆ ಹಾಕೀನಿ, ತೆಂಗಿನಕಾಯಿ ಒಡ್ಕೊಂಡು ಬನ್ನಿ, ಅಭಿಷೇಕ ಮಾಡಿಸೀನಿ, ಮತ್ತು ದೀ ನಮಸ್ಕಾರ ಹಾಕೀನಿ, ಮತ್ತು ಅದೇನೋ ಬಂಗಾರದ್ದು ಮಾಡಿಸಿದ್ನಿ, ಬೆಳ್ಳಿದು ಮಾಡಿಸಿದ್ನಿ, ಅದು ಮಾಡೀನಿ, ಇದು ಮಾಡೀನಿ, ಏನೂ ಮಾಡಕ್ಕೆ ಹೋಗ್ಬ್ಯಾಡ್ರಿ. ದೇವ್ರು ಅದನ್ನು ಯಾವುದೂ ಕೇಳಂಗಿಲ್ಲ. ದೇವ್ರಿಗೆ ಕೂದ್ಲ ಕೊಡ್ರಿ, ಅದು ಕೊಡ್ರಿ, ಇದು ಕೊಡ್ರಿ, ದೇವ್ರು ಯಾವುದೂ ಕೇಳಂಗಿಲ್ಲ. ನೀವು ಬ್ಯಾಟಿ ಕೊಡ್ರಿ, ಇನ್ನೊಂದು ಅದು ಬಂದೈತಿ, ಅದು ಏನೋ ಕುರಿ ಕೊಯ್ಯೋದು, ಕೋಳಿ ಕೊಯ್ಯೋದು ಅದು ಬಂದೈತಿ ಈಗ. ದೇವ್ರು ಅದನ್ನು ಯಾವುದೂ ಕೇಳಂಗಿಲ್ಲ ಅನ್ನಿಸ್ತೈತಿ ನನಗೆ. ನನ್ನ ಅನಿಸಿಕೆ, ಬೇರೆಯವ್ರು ಹೆಂಗೆ ಗೊತ್ತಿಲ್ಲ. ದೇವ್ರು ಅದನ್ನು ಯಾವುದೂ ಕೇಳಂಗಿಲ್ಲ. ನಾವು ಮಾಡ್ಕೊಂಡಿದ್ದು ಅದನ್ನೆಲ್ಲ, ಬ್ಯಾಟಿ ಮಾಡೋದು, ದೇವ್ರ ಮಾಡೋದು, ಅದನ್ನು ಮಾಡೋದು, ಇದನ್ನು ಮಾಡೋದು, ಸುಡ್ಗಾಡೆಲ್ಲ ನಾವು ಮಾಡ್ಕೊಂಡಿದ್ದು. ಅದನ್ನು ಯಾವುದು ದೇವ್ರು ಕೇಳಂಗಿಲ್ಲ ಅನ್ನಿಸ್ತೈತೆ ನನಗೆ. ಅದ ರೊಕ್ಕದಾಗ 4 ಮಂದಿ ಬಡವ್ರಿಗೆ ಸಹಾಯ ಮಾಡಿದ್ರೆ ಆ ಸಹಾಯ ಒಳಗೆ ದೇವ್ರು ಕಾಣ್ತಾನೆ. ನಾವು ಇನ್ನೊಬ್ಬರಿಗೆ ಹೆಲ್ಪ್ ಮಾಡಿದ್ರೆ ಆ ದೇವ್ರು ನಮಗೆ ಒಳ್ಳೇದು ಮಾಡೇ ಮಾಡ್ತಾನೆ. ಅಂದ್ ಸುಮ್ಮನೆ ನಾವು ಬ್ಯಾಟಿ ಮಾಡೋದು, ಅದನ್ನು ನಾವೇ ತಿಂದು ಬರೋದು. ಇಲ್ಲಪ್ಪ ಅಂದ್ರೆ ನಾವು ದಾನ ಮಾಡೋದು, ಅದೇನೋ ದಾನ ಅಲ್ಲ, ಕಾಣಿಕೆ ಕೊಡೋದು, ಕಾಣಿಕೆ ಆಗೋದು, ಪೆಟ್ಟಿಗೆ ಅಮೌಂಟ್ ರೊಕ್ಕ ಹಾಕೋದು, ಕಾಯಿ ಒಡೆಯೋದು, ಮತ್ತು ಇವೆಲ್ಲ ಕೂದಲ ಕೊಡೋದು, ಏನೋ ಖರ್ಚು ಮಾಡೋದು, ಒಟ್ಟು ದೇವ್ರ ಸಲುವಾಗಿ ಏನೋ ಖರ್ಚು ಮಾಡ್ತಾರಲ್ಲ, ಅದನ್ನು ಯಾವುದೂ ದೇವ್ರು ಕೇಳಂಗಿಲ್ಲ. ಅದ ರೊಕ್ಕದಾಗ ನಾವು 4 ಮಂದಿಗೆ ಹೆಲ್ಪ್ ಮಾಡಿದೆವು ಅಂದ್ರೆ ಆ ದೇವ್ರು ನಮಗೆ ಹೆಲ್ಪ್ ಮಾಡೇ ಮಾಡ್ತಾನೆ, ಇಷ್ಟೇ, ಏನಿಲ್ಲ. ಅದಕ್ಕೆ ಎಲ್ಲರೂ ಎಲ್ಲರಿಗೂ ಕಷ್ಟದಲ್ಲಿರೋರಿಗೆ ಹೆಲ್ಪ್ ಮಾಡಿರಿ ಅನ್ನೋಕೆ ಇದೊಂದು ಸಂದೇಶ. ಓಕೆ, ನನಗೆ ಕನಸು ಬಿದ್ದಿದ್ದು ಇಷ್ಟು ರಿಯಲ್ ಹಿಡ್ಕೊಂಡು ಮತ್ತು ಕನಸುವರೆಗೂ ಇದೇನೋ ಮಿಕ್ಸಿಂಗ್ ಆಗೈತಿ, ಇದೇನು ನನಗಂತೂ ಏನೂ ಅರ್ಥ ಆಗಿಲ್ಲ. ನನಗೆ ಬಿದ್ದಿದ್ದಷ್ಟು ನಾನು ನಿಮಗೆ ಹೇಳೀನಿ, ಆಕಿಗೂ ಹೇಳಿಲ್ಲ ನಾ ಇನ್ನೂವರೆಗೂ ಅದನ್ನು. ಯಾಕಂದ್ರೆ ಫಸ್ಟ್ ನಿಮ್ಗೆ ಹೇಳತ್ತೇನೆ, ಯಾಕಂದ್ರೆ ಯೂಟ್ಯೂಬ್ ಫ್ಯಾಮಿಲಿ ಅಂದ್ರೆ ನಮಗೂ ಫ್ಯಾಮಿಲಿ.
ಫಸ್ಟ್ ನಾವು ನಿಮ್ಗೆ ಹೇಳ್ಬೇಕು, ಏನಾದರೂ ಕಷ್ಟ ಆದರೂ ನಷ್ಟ ಆದರೂ. ಅದಕ್ಕಾಗಿ ನಿಮ್ಮ ಮುಂದೆ ಇದೊಂದು ಸಣ್ಣ ಹೇಳ್ಕೊಂಡು, ಇದರಲ್ಲಿ ಏನಾರ ತಪ್ಪು ಕೆಟ್ಟು ಸುಮಾರು ಒಳ್ಳೆಯದು ಏನಾರ ಇದ್ರೆ, ಅದು ಏನಾರ ಇದ್ರೆ ವಾಪಸ್ ಕಮೆಂಟ್ ಮಾಡಿ ನಮಗೆ ತಿಳಿಸ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಈ ವಿಡಿಯೋ ಸ್ವಲ್ಪರ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಹಂಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋನು. ಮತ್ತು ಮುಂದಿನ ವಿಡಿಯೋದಾಗ ಏನಾರ ಒಂದು ಹೊಸ ತೊಗೊಂಡು ಬರೋನು. ಅಲ್ಲಿವರೆಗೂ tata, bye bye, good morning friends.